ಎಲ್ರಿಗೂ ನಮಸ್ಕಾರ. ಹೊತ್ತಿಗೆಯೊಂದಿಗಿನ ಈ ಹೊತ್ತಿನೊಳಗ ಒಬ್ಬ ಶೂದ್ರ ತಪಸ್ ಮಾಡಿದ್ರ ಫಲ ಏನಾಗ್ತದ ಅನ್ನೋದನ್ನ ಕುವೆಂಪು ಅವರ ಶೂದ್ರ ತಪಸ್ವಿ ನಾಟಕದ ಮುಖಾಂತರ ತಿಳ್ಕೊಳ್ಳೋಣ ಅಂತ. ವಾಲ್ಮೀಕಿ ಬರೆದಂತ ವಾಲ್ಮೀಕಿ ರಾಮಾಯಣದ ಉತ್ತರಕಾಂಡದೊಳಗ ಒಬ್ಬ ಶೂದ್ರ ತಪಸ್ ಮಾಡಿದ್ರ ಫಲವಾಗಿ ಏನಾಯ್ತು, ನಮ್ಮ ಕುವೆಂಪು ಅವರು ಬರೆದ ಈ ಶೂದ್ರ ತಪಸ್ವಿ ನಾಟಕದೊಳಗ ಶೂದ್ರ ತಪಸ್ಸು ಮಾಡಿದ್ರ ಫಲ ಏನಾಯ್ತು, ಎರಡಕ್ಕೂ ಇರುವ ವ್ಯತ್ಯಾಸ ಸಾಮ್ಯತೆಗಳನ್ನ ಹೇಳ್ತೀನಿ ಕೇಳ್ರಿ, ನನ್ನ ತಿಳುವಳಿಕೆಯ ಮಟ್ಟಕ್ಕೆ ತಕ್ಕಂಗ. ಎಲ್ರು ಹೆಂಗದೀರಿ? ನಕ್ಕೊಂತ ನಗಸ್ಕೊಂತ ಆರಾಮದೀರಿ ಅಂತ ತಿಳ್ಕೊತೀನಿ. ಆರಾಮಿರೋಣು, ಪುಸ್ತಕ ಓದ್ಕೊಂತಿರೋಣು ಸಮಯ ಸಿಕ್ಕಾಗೆಲ್ಲ. ಕುವೆಂಪು ಅವರ ಶೂದ್ರ ತಪಸ್ವಿ ನಾಟಕ ಆಗಿನ ಕಾಲಕ್ಕ ಬಹಳಷ್ಟು ಚರ್ಚೆಗೆ ಗುರಿಯಾಗಿತ್ತಂತ. ಅಷ್ಟೇ ಅಲ್ಲದೆ ಕೆಲವೊಂದಿಷ್ಟು ಜನ ಇವ್ರ ಮೇಲೆ ಹರಿಹಾಯೋದು ಆಗಿತ್ತು, ಇದನ್ನ ವಿರೋಧಿಸಿದ್ದು ಆಗಿತ್ತು. ಅದಕ್ಕೆ ಕುವೆಂಪು ಅವರು ಮತ್ತೆ ಉತ್ತರ ಕೊಟ್ಟಿದ್ದು ಆಗಿತ್ತು. ಅಂಥದ್ದೇನದಿದ್ರಾಗ ಅಂದ್ರೇನು, ವಾಲ್ಮೀಕಿ ಬರೆದಂತ ವಾಲ್ಮೀಕಿ ರಾಮಾಯಣದೊಳಗ ಉತ್ತರಕಾಂಡದೊಳಗ ಒಂದು ಪ್ರಸಂಗ ಬರ್ತದ. ಒಬ್ಬ ಶೂದ್ರ ಮುನಿ ತಪಸ್ಸು ಮಾಡಿದ್ರ ಫಲವಾಗಿ ಒಂದು ಬ್ರಾಹ್ಮಣ ಮಗು ಹತ್ಯೆ ಆಗ್ತದಂತ. ಅದು ಶೂದ್ರ ತಪಸ್ ಮಾಡಿದ್ದಕ್ಕೆ ಆ ಮಗು ಸಾವು ಹೊಂದಿತು ಅಂತ ಹೇಳಿ ಬ್ರಾಹ್ಮಣ ತಿಳಿದು ರಾಮನ ಹತ್ರ ಹೋಗಿ ರಾಮನಿಗೆ ಕರ್ಕೊಂಬಂದು ಆ ಶೂದ್ರನಿಗೆ ರಾಮನಿಂದ ಬಾಣ ಬಿಡಿಸಿ ಅವನನ್ನ ಸಾಯಿಸಿ, ಅದಕ್ಕೆ ಸಾಯಿಸೇನಲ್ಲ, ಅವನಿಗೆ ಮುಕ್ತಿ ಕೊಟ್ಟು ಮಗುವನ್ನ ಬದುಕಿಸ್ದ ಅಂತ ರಾಮ. ಎಂತ ಅನ್ಯಾಯ ಅಲ್ಲ. ಯಾಕೋ ಕುವೆಂಪು ಅವರಿಗೆ ಇದ್ರೊಳಗೆ ಏನೋ ಮಾನವೀಯ ಮೌಲ್ಯಗಳ ಕೊರತೆ ಅಂತ ಅನಿಸ್ತೋ ಏನೋ, ಅದನ್ನ ಸರಿಯಾಗಿ ಯಾವ ರೀತಿ ಸಮಸ್ಯೆ ಬಗೆಹರಿಸ್ಬೋದಾಗಿತ್ತು ಅನ್ನೋದನ್ನ ಶೂದ್ರ ತಪಸ್ವಿ ನಾಟಕದೊಳಗೆ ಹೇಳ್ಯಾರ. ಸರಳವಾಗಿ ಹೇಳ್ತೀನಿ ಕೇಳ್ರಿ. ಇದು ಸ್ವಲ್ಪ ಹಳೆಗನ್ನಡ ಆದ್ರೂ ತಿಳಿಯುವ ಕನ್ನಡ, ಅತಿ ಸುಂದರ ಕನ್ನಡ, ಸರಳ ಕನ್ನಡದೊಳಗೆ ಬರ್ದಾರ. ಕನ್ನಡ ಓದಿ ಒಂದ್ ಸ್ವಲ್ಪ ಓದುವ ಚಟ ಹಚ್ಕೊಂಡೋರಿದ್ರ ಕನ್ನಡ ಭಾಷೆಯ ತಿಳಿವು, ಜ್ಞಾನದ ಒಂಚೂರು ಅರಿವು ಇತ್ತಂದ್ರ ಅವರಿಗೆ ಭಾಳ ಕಷ್ಟ ಏನಲ್ಲ ಓದೋದು, ಒಂದೇ ಸಿಟ್ಟಿಂಗ್ನಾಗ ಮುಗ್ದೋಗ್ತದ ನಾಟಕ. ಆ ವಾಲ್ಮೀಕಿ ರಾಮಾಯಣದ ಕತೆ ಹಂಗಾದ್ರ ಇದ್ರೊಳಗೆ ಏನಾಗ್ತದ, ಒಬ್ಬ ಬ್ರಾಹ್ಮಣ ತನ್ನ ಮಗನಿಗೆ ಕರ್ಕೊಂಡು ಒಬ್ಬ ಶೂದ್ರ ಮುನಿಯ ಆಶ್ರಮಕ್ಕೆ ಹೋಗಿರ್ತಾನ. ಭಾಳ ಸೊಗಸಾಗಿರ್ತದ ಆಶ್ರಮ. ಆಶ್ರಮದ ತುಂಬೆಲ್ಲ ಹೂಗಳಿರ್ತಾವ, ಹೂ ಹರ್ಕೋತಿರ್ತಾರೆ ಇವರು. ಅಂದ್ರೆ ಇವ್ರಿಗೆ ಗೊತ್ತಿರಲ್ಲ ಇದು ಶೂದ್ರ ಮುನಿದು ಅಂತ ಹೇಳಿ. ಹೂ ಕೀಳುವಾಗ ಹೂವಿನ ಗಿಡದ ಸಂದಾಗಿಂದ ಒಂದು ಹಾವು ಬಂದು ಆ ಬಾಲಕನಿಗೆ ಕಚ್ಚುತ್ತದೆ. ಅವಾಗ ಆ ಬಾಲಕ ಬಿದ್ದು ನರಳಾಡ್ತಿರ್ತಾನ. ಆ ಬ್ರಾಹ್ಮಣನಿಗೆ ಸಿಟ್ಟು ಬರ್ತದೆ.
ಅವನಿಗೆ ಈ ಮುನಿ ಆಶ್ರಮ ಶೂದ್ರ ಮುನಿ ಅನ್ನೋದು ಅವಾಗ ಗೊತ್ತಾಗ್ತದೆ. ಇಲ್ಲಿ ಒಬ್ಬ ಶೂದ್ರ ಮುನಿ ತಪಸ್ ಮಾಡ್ಲಿಕತ್ತಾನ. ಶೂದ್ರರು ಯಾವಾಗಾದ್ರೂ ತಪಸ್ ಮಾಡೋದ್ ನೋಡಿರೇನು? ಶೂದ್ರರು ತಪಸ್ ಮಾಡಬಾರ್ದು, ಅವ್ರು ಕೆಳ ಜಾತಿಯವರು. ಅದಕ್ಕೆ ನನ್ನ ಮಗ ಈ ಮಗನಿಗೆ ಈ ಪರಿಸ್ಥಿತಿ ಬಂತು, ಅದಕ್ಕೆ ನನ್ನ ಮಗ ಸಾಯ್ಲಿಕತ್ತಾನ, ಶೂದ್ರ ತಪಸ್ ಮಾಡಿದ್ರ ಫಲವಾಗಿ ಅಂತ ಹೇಳಿ ಗೋಗರ್ಕೊಂತ ಅಳ್ಕೊಂತ ರಾಮನ ಹತ್ರ ಹೋಗ್ತಾನೆ. ಹೋಗಿ ರಾಮನ ಅರಮನೆ ಮುಂದೆ ನಿಂತು ಮೈದಾನದಾಗ ಅಳ್ತಿರ್ತಾನ ಅಳ್ತಿರ್ತಾನ. ಅದನ್ನ ನೋಡಿ ರಾಮ ಬರ್ತಾನ. ಬಂದು ಕೂಡಲೇ ರಾಮನಿಗೆ ಕೈ ಮುಗಿದು ತನ್ನ ಧನ್ಯತೆಯನ್ನ ತೋರಿಸಿ ಹೊಗಳ್ತಾನ ರಾಮಗ ಒಂದಷ್ಟು ಹೊತ್ತು. ಆಮೇಲೆ ರಾಮ ಎಲ್ಲ ಸಮಾಧಾನಲೆ ಕೇಳಿ ಏನಾಯ್ತು ಅಂತ ಬ್ರಾಹ್ಮಣನಿಗೆ ಕೇಳಿದಾಗ, ಹಿಂಗ ಒಬ್ಬ ಶೂದ್ರ ತಪಸ್ ಮಾಡ್ಲಿಕತ್ತಾನ, ಎಂಥ ಕೆಟ್ಟ ಕೆಲಸ, ಅದ್ರ ಫಲವಾಗಿ ನನ್ನ ಮಗ ಸಾಯ್ಬೇಕಾಗಿ ಬಂದದ, ನೀವು ಬಂದು ಆ ಶೂದ್ರನಿಗೆ ಬಾಣ ಬಿಟ್ಟು ಕೊಲೆ ಮಾಡಿ ಅವನಿಗೆ ಮುಕ್ತಿಗೊಳಿಸಿ ನನ್ನ ಮಗನನ್ನ ಬದುಕಿಸ್ಕೊಡ್ರಿ. ರಾಮನಿಗೂ ರಾಮರಾಜ್ಯದೊಳಗ ಇಂಥ ಭೇದ, ಜಾತಿ ಭೇದ, ವರ್ಣ ಭೇದ, ಶೂದ್ರರು ತಪಸ್ ಮಾಡಬಾರ್ದು ಅಂತಾರಲ್ಲ, ಏನ್ ಕೆಟ್ಟಪ್ಪ ಅಂತ ಮನ್ಸಿಗೆ ಅನಿಸ್ತದ. ಆದ್ರೆ ಮುಂದೆ ಹೇಳಕ್ಕಾಗುದಿಲ್ಲ, ಯಾಕಂದ್ರೆ ಎದುರಿಗೆ ನಿಂತವ ದೊಡ್ಡವ ಬ್ರಾಹ್ಮಣ, ಅವನಿಗೆ ಎದುರು ಉತ್ತರ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಇವ ಒಬ್ಬ ಕ್ಷತ್ರಿಯ. ಸರಿ ನಡ್ರಿ ಅಂತ ಹೇಳಿ ಪುಷ್ಪಕ ವಿಮಾನವನ್ನು ತರಿಸ್ಕೊಂಡು ಅವನಿಗೆ ಕೂಡಿಸ್ಕೊಂಡು ಆ ಮುನಿಯ ಆಶ್ರಮಕ್ಕೆ ಹೋಗ್ತಾರೆ. ಅದೇ ಅದೇ ಟೈಮ್ನಾಗ ರಾಮ ಸೀತೆಯನ್ನ ಕಾಡಿಗೆ ಕಳ್ಸಿರ್ತಾನ, ಸೀತೆಯ ಗುಂಗಿನಾಗಿರ್ತಾನ. ಆ ಆಶ್ರಮಕ್ಕೆ ಹೋದ ಕೂಡಲೇ ಅವನಿಗೆ ಭಾಳ ಖುಷಿ ಅನ್ನಿಸ್ತದ. ಆಶ್ರಮದ ಸೌಂದರ್ಯಕ್ಕೆ ಬೆರಗಾಗಿ ಒಂದು ಕ್ಷಣ ನಿಲ್ತಾನ, ನಿಂತು ಅದನ್ನ ವರ್ಣಿಸ್ತಾನ. ಅವಾಗ ಇವ ಬ್ರಾಹ್ಮಣ ಸೀತೆಗೆ ಕಾಡಿಗೆ ಕಳ್ಸ್ಯಾನಲ್ಲ, ಸೀತೆ ಗುಂಗನಾಗೆ ಅದಾನ ರಾಮ ಅಂತ ಹೇಳಿ ಮನಸ್ನಾಗ ಅನ್ಕೊಂತಾನ. ಇವನು ಬಾಯ್ ಬಿಟ್ಟು ಹೇಳಕ್ ಸಾಧ್ಯ ಇಲ್ಲಲ್ಲ, ನಾ ಎದಕ್ ಕರ್ಕೊಂಬಂದಿನಿ, ಇವ ಏನ್ ಮಾಡಾಕತ್ತಾನ ಅಂತ ಬ್ರಾಹ್ಮಣನಿಗೆ ಸಿಟ್ಟು ಬರ್ತದ. ರಾಮನಿಗೂ ತಿಳಿತದ, ನಡ್ರಿ ಎಲ್ಲದ ನಿಮ್ ಕಂದ ತೋರಿಸ್ರಿ ಬಾಲಕ ಅಂತ ಹೇಳಿ ಕರ್ಕೊಂಡು ಹೋಗ್ತಾನ. ಅಲ್ಲಿ ಬಿದ್ದಿರ್ತಾನ. ಅಲ್ಲೇ ಒಬ್ಬ ಮುನಿಯಲ್ಲಿ, ಅವ ಮುನಿಯಲ್ಲಿ ಅಲ್ಲಿ ವಾಲ್ಮೀಕದ ಪಕ್ಕ, ವಾಲ್ಮೀಕ ಅನ್ನೋ ಶಬ್ದ ಕೇಳ್ತಿದ್ದಂಗೆ ರಾಮನಿಗೆ ರಾಮಾಯಣ ಬರದ ವಾಲ್ಮೀಕಿ ನೆನಪಾಗ್ತಾನೆ. ಆ ವಾಲ್ಮೀಕಿನೂ ಶೂದ್ರರೇ ಅಲ್ಲ. ರಾಮನಿಗೆ ಎಲ್ಲ ಅರಿವಾಗ್ತದ, ಆದ್ರೆ ಏನು ಹೇಳಿಕ್ ಸಾಧ್ಯ ಇಲ್ಲ ಬ್ರಾಹ್ಮಣನಿಗೆ. ಸರಿ ಅಂಥೇಳಿ ತಪಸ್ ಮಾಡುವ ಮುನಿಗೆ ನೋಡಿದಾಗ ಒಂದು ಕ್ಷಣ ಅವನೊಳಗ ದೈನ್ಯತೆಯ ಭಾವ ಮೂಡ್ತದ, ಕೈ ಮುಗಿಬೇಕು ಅನ್ನಿಸ್ತದ, ಆ ತಪಸ್ವಿಗೆ ಕಾಲ್ ಕಾಲಿಗೆ ನಮಸ್ಕಾರ ಮಾಡಬೇಕು ಅಂತ ಅನ್ನಿಸ್ತದ. ಆದ್ರೆ ಬ್ರಾಹ್ಮಣನಿಗೆ ಅವನ ಮ್ಯಾಲ ಭಾಳ ಸಿಟ್ಟದ. ಶೂದ್ರ ರಾಮರಾಜ್ಯದೊಳಗ ತಪಸ್ ಮಾಡೋದು ಎಂಥ ಅನ್ಯಾಯ, ಅದ್ರ ಫಲವಾಗಿ ನನ್ನ ಕಂದ ಸಾಯ್ಲಿಕತ್ತದ ಇಲ್ಲಿ ಅಂತ. ಈಗ ರಾಮ ಎಂಥ ಪರಿಸ್ಥಿತಿಯಾಗ ಸೇರ್ಕೊಂಡ್ಬಿಟ್ಟಾನ. ಅವ ಬ್ರಾಹ್ಮಣನಿಗೆ, ನಾ ನಿಮಗೆ ಕೆಲವೊಂದಿಷ್ಟು ನನ್ನ ಸಂದೇಹಗಳನ್ನು ಕೇಳ್ತೀನಿ, ನೀವು ಸರಿಯಾಗಿ ಉತ್ತರಿಸ್ತೀರಿ? ಹ್ಞೂ ಉತ್ತರಿಸ್ತೀನಿ, ಯಾಕಂದ್ರೆ ಬ್ರಾಹ್ಮಣರು ಎಲ್ಲ ಪ್ರಶ್ನೆಗೂ ಆನ್ಸರ್ ಮಾಡಬೇಕಲ್ಲ.
ತಪಸ್ ಮಾಡೋರು ಎಂಥವ್ರಾಗಿರ್ತಾರ, ಭಾಳ ಶ್ರೇಷ್ಠರಾಗಿರ್ತಾರ. ಅವರಿಗೆ ಅತಿ ಶಕ್ತಿ ಇರ್ತದ, ಅವರೊಳಗೆ ತಾಳ್ಮೆ ಇರ್ತದ, ಅವರು ದೈವಿ ಸಮಾನರು ಅಂತ ಹೇಳಿ ಬ್ರಾಹ್ಮಣನ ಬಾಯಿಂದ ಬರ್ತದ. ಅವನಿಗೂ ಅರ್ಥ ಆಗ್ತದ, ರಾಮ ನನಗೂ ಕನ್ವಿನ್ಸ್ ಮಾಡ್ಲಿಕ್ಕೆ ನೋಡ್ಲಾಕತ್ತಾನ ಅಂತ. ಆಮೇಲೆ ಹೇಳ್ತಾನೆ ಬ್ರಾಹ್ಮಣ, ಏನಾದ್ರೆ ಏನಾಯ್ತು, ತಪಸ್ ಮಾಡೋದು ಶ್ರೇಷ್ಠರೇ, ಆದ್ರೆ ಈ ಶೂದ್ರರು ತಪಸ್ ಮಾಡ್ತಾರಲ್ಲ ಇದು ಶ್ರೇಷ್ಠ ಅಲ್ಲ, ಹಾಲು ಶ್ರೇಷ್ಠ. ಹಂಗಂತ ಹೇಳಿ ನಾಯಿ ಹಾಲು ಎದಕ್ಕರೆ ಅಭಿಷೇಕ ಮಾಡ್ಲಿಕ್ಕೆ ಉಪಯೋಗ ಆಗ್ತದೇನು? ಶೂದ್ರರು ತಪಸ್ ಮಾಡೋದು ಒಂದೇ, ನಾಯಿ ಹಾಲು ಒಂದೇ ಅಂತ ಬ್ರಾಹ್ಮಣ ಹೇಳ್ತಾನೆ. ಅವಾಗ ರಾಮನಿಗೂ ಸಿಟ್ಟು ಬರ್ತದ. ಸರಿ, ನಿನ್ನ ಬತ್ತಳಿಕೆಯಿಂದ ಒಂದು ಬಾಣ ತೆಗಿ, ಆ ರಾವಣನಿಗೆ ಕೊಲ್ಲಲಿಕ್ಕೆ ಯಾವ ಬಾಣ ತೆಗೆದ ಅಸ್ತ್ರ ಪ್ರಯೋಗ ಮಾಡಿದ್ರಲ್ಲ ಬ್ರಹ್ಮಾಸ್ತ್ರ, ಅದನ್ನೇ ಪ್ರಯೋಗ ಮಾಡ್ರಿ ಈ ಶೂದ್ರನ್ ಮೇಲೆ ನೀವು ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿದ್ರು ಏನೂ ತಪ್ಪಿಲ್ಲ ಅಂತಾನೆ ಬ್ರಾಹ್ಮಣ. ಸರಿ ಅಂತ ಹೇಳಿ ರಾಮಣ್ಣ ಒಂದು ಅಸ್ತ್ರ ತೆಗೆದು ಅಧರ್ಮವನ್ನ ಕೊಲ್ಲು ಅಂತ ಹೇಳಿ ಅಸ್ತ್ರಕ್ಕೆ ಹೇಳಿ ಬಾಣ ಬಿಡ್ತಾನೆ. ಇದನ್ನೆಲ್ಲ ನೋಡ್ತಿದ್ದ ಮೃತ್ಯು ಗಾಬರಿ ಆಗ್ತದ. ಆ ಬಾಣದ ಹಿಂದೆ ಹೋಗ್ಬೇಕಲ್ಲ, ಮೃತ್ಯುವಿನ ಕೆಲಸ ಹೋಗ್ತದ. ಆ ಬಾಣ ಸೀದಾ ಹೋಗಿ ಆ ಶೂದ್ರ ಮುನಿಯ ಕಾಲಿಗೆ ನಮಸ್ಕಾರ ಮಾಡಿ ತಿರುಗಿ ವಾಪಸ್ ಬಂದು ಬ್ರಾಹ್ಮಣನಿಗೆ ಬೆನ್ನತ್ತದ. ಇದೆಲ್ಲ ನಡೀತಿರ್ಬೇಕಾದ್ರ ನಿಸರ್ಗದೊಳಗ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿರ್ತದ, ಗುಡುಗು ಮಿಂಚುಗಳು ಬರ್ತಿರ್ತಾವ, ಪ್ರಕೃತಿ ಮಾತೆ ತನ್ನ ರೌದ್ರತೆಯನ್ನ ತೋರಿಸ್ತಿರ್ತಾಳೆ. ಬ್ರಾಹ್ಮಣನಿಗೂ ಭಯ ಆಗ್ತದ, ತನ್ನ ತಪ್ಪಿನ ಅರಿವು ಆಗ್ತದ. ಅವಾಗ ರಾಮನ ಕಾಲು ಹಿಡ್ಕೊಂಡು, ಇಲ್ಲ ತಪ್ಪಾಯ್ತು, ನನ್ನನ್ನು ಕ್ಷಮಿಸು, ನನ್ನನ್ನು ಬದುಕಿಸು ಅಂತ ಹೇಳಿ ರಾಮನಿಗೆ ಬೇಡ್ಕೊಳ್ತಾನೆ. ಸರಿ ಅಂತ ಹೇಳಿ ರಾಮನು ಬ್ರಾಹ್ಮಣನಿಗೆ ಸಮಾಧಾನ ಮಾಡಿ ಹಬ್ಬಿಸ್ತಾನ. ಮೃತ್ಯು ದೇವತೆಗೆ ವಿನಂತಿ ಮಾಡಿಕೊಂಡು ಆ ಮಗುವಿನ ವಿಷ ತೆಗೆದು ಅದು ಕೂಡ ಎಚ್ಚರ ಆಗ್ತದೆ. ಮಕ್ಕೊಂಡಿದ್ದ ಕೂಸು ಎದ್ದಂಗೆ ಹೇಳ್ತಾನ ಆ ಬಾಲಕ. ಎದ್ದು ಕೂಡಲೇ ಬ್ರಾಹ್ಮಣ ರಾಮನಿಗೆ ನಮಸ್ಕಾರ ಮಾಡು ಅಂತ ಹೇಳ್ತಾನೆ. ಆ ಬಾಲಕನನ್ನ ರಾಮ ಹೊತ್ಕೊಂಡು ನನಗಲ್ಲ, ಆ ಪೂಜ್ಯರಿಗೆ ತಪಸ್ವಿಗೆ ನಮಸ್ಕಾರ ಮಾಡು ಅಂತ ನಮಸ್ತಾನ. ಒಬ್ಬ ಬ್ರಾಹ್ಮಣ ಶೂದ್ರನಿಗೆ ನಮಸ್ಕಾರ ಮಾಡ್ತಾನೆ. ಇಲ್ಲಿ ಬ್ರಾಹ್ಮಣ, ಶೂದ್ರ, ವೈಷ್ಣವ, ಮೃತ್ಯು ಅದು ಇದು ಯಾವುದು ಲೆಕ್ಕಕ್ಕೆ ಬರಲಿಲ್ಲ. ಲೆಕ್ಕಕ್ಕೆ ಬರೋದು ಒಂದೇ, ಧರ್ಮ, ಅಧರ್ಮ. ಅಧರ್ಮ ಶ್ರೇಷ್ಠ ಜಾತಿಯದಾದ್ರೆ ಏನಾಯ್ತು, ಅದು ಅಧರ್ಮನೇ. ಒಳ್ಳೆ ಧರ್ಮ ಕನಿಷ್ಠ ಜಾತಿಯದ್ದಾದ್ರೆ ಏನಾಯ್ತು, ಅದು ಧರ್ಮನೇ, ಅದು ಶ್ರೇಷ್ಠನೇ, ಅದು ಪವಿತ್ರನೇ, ಅದು ನಿಷ್ಠೆನೇ, ಅದು ಭಕ್ತಿನೇ. ಅದಕ್ಕೆ ಯಾವ ಜಾತಿಯ ಹಂಗೂ ಇಲ್ಲ. ದೇವರಿಗೆ ನಾವು ರಾಮನನ್ನ ದೇವರು ಅಂತ ಮಾಡೀವಿ. ಆ ರಾಮ ಬ್ರಾಹ್ಮಣನ ಮಾತು ಕೇಳಿ ಅವನನ್ನ ಕೊಂದು ಕೂಸನ್ನ ಬದುಕಿಸಿದ್ರ ಅದು ದೈವತ್ವ ಹೆಂಗಾಗ್ತದ? ಈ ಕುವೆಂಪು ಅವರ ದೃಷ್ಟಿಯೊಳಗ ಕುವೆಂಪು ಅವ್ರ ಸಮಸ್ಯೆ ಬಗೆಹರಿಸ್ದಂಗ ಬಗೆಹರಿಸಿದ್ರ ರಾಮ ನಿಜಕ್ಕೂ ದೇವರಾಗ್ತಾನ.
ಇಷ್ಟು ಸೊಗಸಾಗಿ, ಇಷ್ಟು ಅಂಥ ಜಟಿಲ ಸಮಸ್ಯೆಯನ್ನ ಎಷ್ಟು ಸರಳವಾಗಿ ಬಗೆಹರಿಸಿದ್ರಲ್ಲ ಕುವೆಂಪು ಅವರು ನಾಟಕದ ಕೊನೆಗೆ ಅನ್ನೋದೇ ಖುಷಿ ಕೊಡುವಂಥ ವಿಚಾರ. ಓದ್ಕೊಂತ ಓದ್ಕೊಂತ ಮುಂದೇನಾಗ್ತದೆ ಮುಂದೇನಾಗ್ತದೆ ಅನ್ನೋ ಕ್ಯೂರಿಯಾಸಿಟಿ ಹಚ್ಕೊಂತ ಹೋಗ್ತದೆ ನಾಟಕ. ನಾಟಕಕ್ಕೆ ಬಹಳಷ್ಟು ವಿರೋಧಗಳು ಆವಾಗ ವ್ಯಕ್ತ ಆಗಿದ್ವು ಅಂತ. ಈಗಲೂ ಯಾರಿಗಾದ್ರೂ ಕೇಳಿದವರಿಗೆ ವಿರೋಧಿಸ್ಬೇಕು ಅನ್ನೋ ಮನಸ್ಸು ಬರ್ತದೆ ಕೆಲವೊಬ್ರಿಗೆ, ಆದ್ರೆ ವಿಚಾರವಾದಿಗಳಿಗೆ ಬರಲ್ಲ, ಯಾರು ಧರ್ಮವನ್ನ ನಂಬ್ತಾರೋ ಅವ್ರಿಗೆ ಬರಲ್ಲ. ಕಡೆಗೂ ಕುವೆಂಪು ಅವರು ಸಾಕಾಗಿ ಉತ್ತರಿಸ್ತಾರಂತ, ನಾನು ಬ್ರಾಹ್ಮಣರನ್ನ ದೂಷಿಸಿಲ್ಲ, ನಿಮ್ಮ ಬ್ರಾಹ್ಮಣತ್ವವನ್ನ ದೂಷಿಸೀನಿ ಅಂತ ಹೇಳ್ತಾರಂತ ಕುವೆಂಪು ಅವರು. ಇದೇ ಶೂದ್ರ ತಪಸ್ವಿ ನಾಟಕದ ಆಶಯ ಆಗಿತ್ತು. ನಾವು ಕೂಡ ಎಲ್ಲ ಜಾತಿ ಧರ್ಮ ಎಲ್ಲೆಗಳನ್ನ ಮೀರಿ ಮೌಢ್ಯಗಳಿಂದ ಹೊರಬಂದು ದೈವಿ ಭಾವನೆಗಳನ್ನ, ದೈವಿಕ ದೈವಿಕತೆಯನ್ನ, ದೈವತ್ವವನ್ನ ಸರಳ ಸಾಮಾನ್ಯರೊಳಗೂ ಅಳವಡಿಸ್ಕೊಳ್ಬೇಕು ಅನ್ನೋದೇ ನಾಟಕದ ಉದ್ದೇಶ ಆಗಿತ್ತು. ಪ್ರಸ್ತುತ ನಮ್ಮಂಥ ಪೀಳಿಗೆಗೆ ಇಂಥ ನಾಟಕಗಳು ಬಹಳ ಅವಶ್ಯ ಅದಾವ ಅಂತ ನನಗನ್ನಿಸ್ತದೆ. ಓದುವ ಸಂಸ್ಕೃತಿಯನ್ನ ಹೆಚ್ಚು ಮಾಡೋಣ, ಮತ್ತೊಂದು ಹೊತ್ತಿಗೆಯೊಂದಿಗೆ ಮತ್ತೊಂದು ಹೊತ್ತಿನೊಳಗ ಸೇರೋಣ. ನಮಸ್ಕಾರಗಳು.